ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹಾದೇವ ಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಸೆಪ್ಟೆಂಬರ್ 18ನೇ ತಾರೀಕು ಗುರುವಾರದಂದು ನಮ್ಮ hanchya ಗ್ರಾಮದಲ್ಲಿ ಅಪ್ಪಾಜಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಸ್ನೇಹಿತರೆ, hanchya ಗ್ರಾಮದ ಯಜಮಾನರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಡಾಕ್ಟರ್ ವಿಷ್ಣು ದಾದಾ ಅಭಿಮಾನಿಗಳ ಬಳಗದಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದರು. ಸ್ನೇಹಿತರೆ, ಡಾಕ್ಟರ್ ವಿಷ್ಣುವರ್ಧನ್ ರವರ ಕಟೌಟ್ಗಳನ್ನು ನಮ್ಮ hanchya ಗ್ರಾಮದ ಸುತ್ತ ಮೆರವಣಿಗೆಯನ್ನು ಮಾಡಿದರು. ಸ್ನೇಹಿತರೆ, ಸಂಜೆ 7ಕ್ಕೆ ವಾದ್ಯಗೋಷ್ಠಿ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಸ್ನೇಹಿತರೆ, ಎಲ್ಲ ವಿಷ್ಣು ದಾದಾರವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಎಲ್ಲರಿಗೂ ದೇವರು ಆಯುಷು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ hanchya ಗ್ರಾಮದಲ್ಲಿ ಹೃದಯವಂತ ಡಾಕ್ಟರ್ ವಿಷ್ಣು ದಾದಾರವರ ಹುಟ್ಟುಹಬ್ಬದ ಸಂಭ್ರಮದ ಆಚರಣೆ ಮತ್ತು ನಮ್ಮೂರಿನ ಲೈಟಿಂಗ್ಸ್ ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋ ನೋಡಿಲ್ಲ, ದಯವಿಟ್ಟು ನೋಡಿ, ನಿಮ್ಮೆಲ್ಲರ ಸಹಕಾರ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ. ಆಫ್ ಆಯಿತು.
ಸ್ನೇಹಿತರೆ, ಕೆವಿರಿ ಮಾರ್ಗ, ವಾಲ್ಮೀಕಿ ಸರ್ಕಲ್ ನೋಡಿ, ಇದು ಸರ್ಕಲ್ ಡಿಪೋ, ಇದು Bengaluru main road, Narayana Hrudayalaya road, ಇದು Mahadevapura sitting road, Valmiki circle ನೋಡಿ ಇದು. ಸ್ನೇಹಿತರೆ, Bengaluru Manipal hospital road, Narayana Hrudayalaya road, ಇದು ನೋಡಿ Mahadevapura shooting road, Valmiki circle ಇದು ನೋಡಿ. ಸರ್ಕಲಿಂದ ಇದು Hanchya ಮೇನ್ ರೋಡ್ ಬರುತ್ತೆ ಸ್ನೇಹಿತರೆ. ನೋಡಿ, ಇದು Hanchya main road, service road ಬಂದು ಸರ್ಕಲಿಂದ ಲೆಫ್ಟ್ ತಗೋಬೇಕು. ಇದು ಲೆಫ್ಟ್ ರೋಡ್, ಇದು Hanchya ಮೇನ್ ರೋಡ್ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮ ಗಣೇಶ್ ಅವ್ರದ್ದು ಬೈಕು, ಅವರು ವಿಷ್ಣುವರ್ಧನ್ ಅಭಿಮಾನಿ.
ಇದು ಇವನ್ ತೆಗಿಬೇಡ, ಲಾಸ್ಟ್ ತೆಗಿಬೇಕು.
ನೋಡಿ ಸ್ನೇಹಿತರೆ, ವಿಷ್ಣು ಅಭಿಮಾನಿ ನಾವು ಕೂಡ ಬ್ಯಾನರ್ ಹಾಕಿದ್ದೀವಿ ಎಲ್ಲ ಲೈಟ್ ಕಂಬಕ್ಕೂ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಲೈಟ್ ಕಂಬಕ್ಕೂ ಬ್ಯಾನರ್ ಇದೆ ನೋಡಿ, ವಿಷ್ಣು ಅಭಿಮಾನಿಗಳು ಹಾಕಿರೋದು ನೋಡಿ.
ಈ ಕಡೆ ಬರ್ತದೆ, ಈ ಕಡೆ ತಗೊಳ್ಳಿ.
ಸ್ನೇಹಿತರೆ, ಇದು ಲಲ್ಲಾಸ್ ಕಾಲೇಜ್, ನಮ್ಮ ರಿಂಗ್ ರೋಡಿಂದ ಲಲ್ಲಾಸ್ ಕಾಲೇಜ್.
ಅವ್ರು ಹಿಂಗಂತಾರಲ್ಲಪ್ಪ, ಅವ್ರು ಹಿಂಗಂತಾರ ಸರ್.
ಸ್ನೇಹಿತರೆ ನೋಡಿ, ಎಲ್ಲ ಲೈಟ್ ಕಂಬದಲ್ಲಿ ವಿಷ್ಣು ದಾದಾ ಅಭಿಮಾನಿಗಳು ಬ್ಯಾನರ್ ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ ನೋಡಿ ಸ್ನೇಹಿತರೆ.
ಈ ಸತಿ ಗ್ರ್ಯಾಂಡ್ ಮಾಡಿದ್ದಾರೆ ಫ್ರೆಂಡ್ಸ್.
ಫುಲ್ ಗ್ರ್ಯಾಂಡ್ ಆರ್ಕೆಸ್ಟ್ರಾ ಎಲ್ಲ ಇದೆ ಅಭಿಮಾನಿಗಳಿಗೆ.
ಫ್ರೆಂಡ್ಸ್ ಮೈಸೂರಿಂದ ಸುಮಾರು ಒಂದು 8-9 ಕಿಲೋಮೀಟರ್ ಇರುತ್ತೆ hanchya ಗ್ರಾಮ್ಗೆ ಸುಮಾರು.
ಒಳ್ಳೇದಾಗ್ಲಿ ಎಲ್ಲರಿಗೂ.
ಬನ್ನಿ ಫ್ರೆಂಡ್ಸ್, ನಾಳೆ 18ಕ್ಕೆ ಅವ್ರದ್ದು 75ನೇ ವರ್ಷ ಹುಟ್ಟಿದಬ್ಬ ಆಚರಿಸ್ತಿದ್ದೀವಿ ಎಲ್ಲರೂ ಗ್ರ್ಯಾಂಡಾಗಿ. ದಯವಿಟ್ಟು ಬನ್ನಿ hanchya ಗ್ರಾಮಕ್ಕೆ. ಈ ಸತಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಬನ್ನಿ ಎಲ್ಲರೂ. ನೋಡಿ, ನಮ್ಮ hanchya ಗ್ರಾಮದಲ್ಲಿ ನಮ್ಮ ವಿಷ್ಣುವರ್ಧನ್ ಅಪ್ಪಾಜಿನವರು ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, 6 ಗಂಟೆಗೆ ಲೈಟ್ ಆನ್ ಆಗಿದೆ. ಈ ಸತಿ ಅದ್ದೂರಿಗೆ ಜಾತ್ರೆ ತರ ಮಾಡ್ತಾ ಇದ್ದಾರೆ. ಈ ಸತಿ ಇಲ್ಲಿ ಕಟ್ ಮಾಡಿದ್ರಾ? ಇಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ್ರಾ? ಒಂದೇ ಸಮ ಹೊಂಟೋಗ್ಬಿಡ್ತೀರಣ್ಣ? ಹಾ ಏನಣ್ಣ, ಒಂದೇ ಸಮ ಹೊಂಟೋಗ್ತೀನಿ. ಹಾ
ಏ ರೋಡ್ ಸರ್ವೆ ಮಾಡ್ಕೊಬಲ್ಲ.
ಅಲ್ಲ, ಹಾ ಇದೆ ಇದೆ.
ಹಿಂಗೆ ತಗೊಳ್ಳಿ, ಬಲ್ದ ಕಡೆ ತಗೊಳ್ಳಿ, ಬಲ್ದ ಕಡೆ. ಹಾಂ, ಹಂಗೆ ಈ ಲೆಫ್ಟಿಗೆ ಬನ್ನಿ.
ಯಾವ್ದು 30 ಕೊಟ್ಟರೆ ನಿಂತ್ಕೊಡ್ಬೇಕಲ್ಲ.
10 ಕಣ, ನೀವೇ ಆಯ್ತು ಅಂದ್ರೆ ಕಣ, ನೀವು 10 ನೀವೇ ಹೇಳತ್ತೆ.
ಸ್ನೇಹಿತರೆ, ನಮ್ಮ ಮಂಜು ಅವರು ವಿಷ್ಣುವರ್ಧನ್ ಅಭಿಮಾನಿ. ಅವ್ರು ಕೂಡ ಸುಧಾ ನಾನು ಫೋಟೋ ನಿಂತ್ಕೋತಾ ಇದ್ದೀನಿ ಅವ್ರ ಜೊತೆನೂ. ದೇವ್ರು ಒಳ್ಳೇದಾಗಿ ಮಾಡಲಿ.
ಅಲ್ಲೇ ಹೇಳ್ಬಿಡ್ತಾನವ, ನೀವೇನು ಮಾತಾಡಬೇಡಿ ನೀವು.
ಸ್ನೇಹಿತರೆ, ಲೈಟಿಂಗ್ಸ್ ಎಲ್ಲ ನೋಡಿ, ಉರುಳಿ ಕ್ಯಾತ್ನವರು ಸಿದ್ದೇಗೌಡರು ಅಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸಿದ್ದೇಗೌಡರು ಉರುಳಿ ಕ್ಯಾತ್ನಳ್ಳಿಯವರು, ಅವ್ರಿಗೆ ಒಳ್ಳೇದಾಗಲಿ, ಇನ್ನು ಮುಂದೆ ಒಳ್ಳೊಳ್ಳೆ ಕೆಲಸ ಸಿಗಲಿ.
ಕೈ ತೆಗೆ, ಕೈ ತೆಗೆ, ಕೈ ತೆಗೆ ಇವ್ರು.
ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.